ಲೋಕಸಭಾ ಚುನಾವಣೆ ಮತದಾನ ಜಾಗೃತಿ ಅಂಗವಾಗಿ ಸಿಆರ್ಪಿಎಫ್ ಯೋಧರಿಂದ ಪಥಸಂಚಲನ, ಪಾನಕ ಹಂಚಿ ಗೌರವ ಸೂಚಿಸಿದ ತೋವಿನಕೆರೆಯ ಡಾಕ್ಟರ್ ರಾಜ್ಕುಮಾರ್ ಸಂಘ, ಅಪ್ಪು ಯುವ ಸೇನೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ತೋವಿನಕೆರೆ ಗ್ರಾಮಕ್ಕೆ ಇಂದು ಲೋಕಸಭಾ ಚುನಾವಣಾ ಹಿನ್ನೆಲೆ ಅಹಿತಕರ ಘಟನೆಗಳು ನಡೆಯದಂತೆ ಹಾಗೂ ಸಾರ್ವಜನಿಕರಿಗೆ ಮತದಾನ ಜಾಗೃತಿ ಮತ್ತು ಭದ್ರತೆ ಅಂಗವಾಗಿ ಇಂದು ಕೆಎಸ್ಆರ್ಟಿಸಿನಲ್ಲಿ ಬಂದ ಶಸ್ತ್ರಸಜ್ಜಿತ ಸೈನಿಕರು ಹಾಗೂ ಕೊರಟಗೆರೆ ಪೊಲೀಸ್ ಠಾಣಾ ಸಿಬ್ಬಂದಿಗಳು ತೋವಿನಕೆರೆಯ ಮುಖ್ಯ ಬೀದಿಗಳಲ್ಲಿ ಠಾಕು ಠೀಕಾಗಿ ಪಥಸಂಚಲನ ನಡೆಸಿದರು. ನಂತರ ತೋವಿನಕೆರೆಯ ಸರ್ಕಲ್ನಲ್ಲಿರುವ ಪುನೀತ್ ರಾಜ್ಕುಮಾರ್ ರವರ ಪುತ್ಥಳಿಯ ಬಳಿ ಪ್ರೀತಿಯ ಯೋಧರಿಗೆ ಹಾಗೂ ಪೊಲೀಸರಿಗೆ ತೋವಿನಕೆರೆ ಕರ್ನಾಟಕ ರಕ್ಷಣಾ ವೇದಿಕೆ, ಅಪ್ಪು ಯುವ ಸೇನೆ, ಡಾಕ್ಟರ್ ರಾಜ್ಕುಮಾರ್ ಸಂಘದ ವತಿಯಿಂದ ಗೌರವಪೂರ್ವಕವಾಗಿ ಪಾನಕ ಮತ್ತು ನೀರನ್ನು ನೀಡಿದರು. ಇದರಲ್ಲಿ ಮಂಜೇಗೌಡರು, ಅಪ್ಪು ಯುವ ಸೇನೆ ಅಧ್ಯಕ್ಷರು, ಶಾಂತರಾಜು, ಡಾಕ್ಟರ್ ರಾಜ್ಕುಮಾರ್ ಸಂಘದ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಕ್ಷಣಾ ವೇದಿಕೆ ತೋವಿನಕೆರೆ ಘಟಕದ ಅಧ್ಯಕ್ಷರು ರಘುನಂದನ್ ಟಿಆರ್, ವಿನಯ್, ಶಶಿ, ಮೆಹಬೂಬ್ ಪಾಷಾ, ವೀರೇಶ್, ರಾಕಿ ಗುಲ್ಬರ್ಗಾ, ದೊಡ್ಡೇಗೌಡರು, ಎಸ್ಡಿಎಂಸಿ ಶ್ರೀನಿವಾಸ್ ಮುಂತಾದ ಸದಸ್ಯರು ಉಪಸ್ಥಿತರಿದ್ದರು. ಇದು Target Truth, ಪ್ರೀತಿಯ ಯೋಧರಿಗೆ ನಮನಗಳೊಂದಿಗೆ. ನಮಸ್ಕಾರ.
ಪ್ರಥಮ ಜಾಗೃತಿ, ಮತದಾನದ ಒಂದು ಪ್ರಥಮ ಜಾಗೃತಿಗೋಸ್ಕರ ನಮ್ಮ ತೋವಿನಕೆರೆಗೆ ಆಗಮಿಸುವಂತಹ ನಮ್ಮ ಸೈನಿಕರಿಗೆ ನಮ್ಮ ಪುನೀತ್ ರಾಜ್ಕುಮಾರ್ ಸಂಘದ ವತಿಯಿಂದ ಮತ್ತು ರಾಜ್ಕುಮಾರ್ ಸಂಘದ ವತಿಯಿಂದ ಮತ್ತು ರಕ್ಷಣಾ ವೇದಿಕೆ ಸಂಘದ ವತಿಯಿಂದ ಒಂದು ತಂಪು ಪಾನೀಯವನ್ನು ಅವರಿಗಾಗಿ ನಾವು ಅರೇಂಜ್ ಮಾಡಿದ್ದೀವಿ. ದಯವಿಟ್ಟು ಈ ಬಿಸಿಲಿನಲ್ಲಿ ಅವರು ತಂಪು ಪಾನೀಯವನ್ನು ಸೇವಿಸಬೇಕಾಗಿ ವಿನಂತಿ.
ಏನು ದೇಶದಾದ್ಯಂತ ಒಂದು ಲೋಕಸಭೆಯ ಸಾರ್ವತ್ರಿಕ ಚುನಾವಣೆ 2024 ನಡೀತಾ ಇದೆ. ಕರ್ನಾಟಕದಲ್ಲಿ ಮೊದಲನೇ ಹಂತದ ಚುನಾವಣೆ ಏಪ್ರಿಲ್ 26ರಂದು ನಡೀತಾ ಇದೆ. ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಮತದಾರರು ಕೂಡ ಈ ಒಂದು ಮತದಾನದಲ್ಲಿ ಪಾಲ್ಗೊಂಡು ತಮ್ಮ ಹಕ್ಕನ್ನ ಚಲಾವಣೆ ಮಾಡಬೇಕಂತ ನಾವು ಈ ಮೂಲಕ ಕೋರ್ತಾ ಇದ್ದೀವಿ. ಹಾಗೆ ನಮ್ಮ ಸೆಂಟ್ರಲ್ CISF team ಕೂಡ ಒಂದು ಮತದಾನದ ಒಂದು ಜಾಗೃತಿನ ಮೂಡಿಸೋದಕ್ಕೋಸ್ಕರ ಈ CN ದುರ್ಗ ಹೋಬಳಿಯ ಒಂದು ತೋವಿನಕೆರೆ ಗ್ರಾಮಕ್ಕೆ ಬಂದು ಇವತ್ತೆಲ್ಲರೂ ಕೂಡ ಒಂದು ಮತದಾನದ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ FS team ಆಗಿರ್ಬೋದು, ನಮ್ಮ ಇದರಿಂದ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. Thank you.